ಜೆಸಿ ರಸ್ತೆಯ ಸಿದ್ಧಿವಿನಾಯಕ ಮಾರ್ಕೆಟ್ ಜಾಗ ವಿಚಾರಕ್ಕೆ ಕೋಮು ಬಣ್ಣ ನೀಡಿ ಪ್ರಚೋದನೆ ಮಾಡಿರುವ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸಿದ್ದವೆ.
ಸರ್ಕಾರಿ ಜಾಗಕ್ಕೂ ಮುಸ್ಲಿಂ ಜನಾಂಗಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಕೋಮು ಗಲಭೆ ಹಚ್ಚಬೇಕಾದ್ರೆ, ಬಣ್ಣ ಬಳಿಬೇಕಾದ್ರೆ, ಹಿಂದೂ ಮುಸ್ಲಿಮನ್ನ ಪ್ರಚೋದನೆ ಮಾಡಬೇಕಾದ್ರೆ ತುಮಕೂರು ನಗರದ ಜನ ಎಚ್ಚೆತ್ತ ಜನ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಗ್ಗಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವಣ್ಣನ ಅಡಿಯಲ್ಲಿ ಎಲ್ಲ ಶಾಂತಿಯಿಂದ ನೆಲೆಸ್ತವ್ರೆ. ನಿಮ್ಮ ಬೇಳೆ ಬಯಸ್ಕೊಬೇಕಂತಂದರೆ ನೀವು ಯಾವುದೇ ರೀತಿ ಜಮೀನು ರಿಯಲ್ ಎಸ್ಟೇಟ್ ಏನಾರ ಮಾಡೋದಾದರೆ ನೀವೆಲ್ಲ ಒಂದು ಕಡೆ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳಿ. ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಏನಾರ ಈ ಜನರನ್ನ ಏನಾರ ಪ್ರಚೋದನೆ ಮಾಡೋಕ್ಕೆ ಬಂದರೆ ನಾವು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು ನಿಮಗೆ ನಿಜವಾಗ್ಲೂ ನಾವೇ ಬುದ್ಧಿ ಕಲ್ಸಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಈಗಾಗಲೇ ನೀವು ಮಾಡಿರ್ತಕ್ಕಂಥ ಸಾಕಷ್ಟು ಕೋಮು ಬಣ್ಣ ಹಚ್ಚಿರ್ತಕ್ಕಂಥ ಗಲಭೆಗಳನ್ನ ಇದೇ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ತಡೆದಿದ್ದೀವಿ. ನಿಮಗೆ ಬುದ್ಧಿನೂ ಕಲಿಸಿದ್ದೀವಿ, ನಿಮ್ಮ ಮೇಲೆ ಕೇಸು ಹಾಕ್ಸಿದ್ದೀವಿ. ಮುಂದೆ ಆಗೋದು ಬೇಡ. ಈಗಾಗಲೇ ಈ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿ ಏನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಘಟನೆ ನಡಿಬಾರ್ದು, ಹೊರಗಿನ ಜನ ಬಂದು ತುಮಕೂರು ನಗರದ ಜನವನ್ನು ಪ್ರಚೋದನೆ ಮಾಡಬಾರ್ದು ಅಂತ ಹೇಳಿ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ತುಮಕೂರು ನಗರಕ್ಕೆ ಒಂದು ಶಾಂತಿಯನ್ನು ಕಾಪಾಡಲಿ ಅಂತ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಇಂದು ನಾವು ಮನವಿ ಮಾಡಿದ್ದೀವಿ.
ಈ ಜಾಗ ಕುರಿತು ಪ್ರಕರಣ ಈಗಾಗಲೇ ನ್ಯಾಯಾಂಗ ವಿಚಾರಣೆಯಲ್ಲಿದ್ದು, ಇದರ ಬಗ್ಗೆ ಸಾರ್ವಜನಿಕವಾಗಿ ಚರ್ಚಿಸುವುದು ನ್ಯಾಯಾಂಗ ನಿಂದನೆಯಾಗುತ್ತದೆ ಎಂದು ಸಂಘಟನೆಗಳ ಮುಖಂಡರು ತಿಳಿಸಿದ್ದಾರೆ.
ಮೊನ್ನೆ 18ನೇ ತಾರೀಕು ತುಮಕೂರಿನಲ್ಲಿ ನಡೆದಂಥ ಹಿಂದೂಪರ ಸಂಘಟನೆಗಳ ಒಕ್ಕೂಟದ ಹೆಸರಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮೋದ್ ಮುತಾಲಿಕ್ ಮತ್ತು ಅವರ ಸಂಗಡಿಗರು ಅನಗತ್ಯವಾಗಿ ಮುಸ್ಲಿಂ ಬಾಂಧವರ ಬಗ್ಗೆ, ಇದು ವಿಶೇಷವಾಗಿ ರಂಜಾನ್ ಉಪವಾಸದ ವೇಳೆ ಅನಗತ್ಯವಾಗಿ ಸಿದ್ಧಿವಿನಾಯಕ ಮಾರುಕಟ್ಟೆಗೆ ವಿವಾದಿತ ಜಾಗ ನ್ಯಾಯಾಲಯದಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಅನಗತ್ಯವಾಗಿ ಮುಸ್ಲಿಂ ಸಮಾಜನ ಇದಕ್ಕೆ ತಂದು ಏನಾದರೂ ಮಾಡು, ತುಮಕೂರಿನಲ್ಲಿ ಕೋಮು ಗಲಭೆನ ಎದುರಿಸಬೇಕು ಅನ್ನೋ ದುರುದ್ದೇಶದಿಂದ ಕೋಮು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿದ್ದು ಖಂಡನೀಯ. ಅದಕ್ಕೋಸ್ಕರ ತುಮಕೂರು ಜಿಲ್ಲೆಯಲ್ಲಿ ಇರುವಂಥ ಪ್ರಗತಿಪರರ ಒಕ್ಕೂಟ ನಮ್ಮ ಹಿರಿಯರಾದಂಥ ದೊರರಾಜು ಸರ್ ಅವರ ನೇತೃತ್ವದಲ್ಲಿ ಕೊಟ್ಟಾಶಂಕರು, ಸುಬ್ರಹ್ಮಣ್ಯ ಸರು, ತಾಜುದ್ದೀನ್ ಶರೀಫ್ ಸೇರಿದಂತೆ ಸಮಾನ ಮನಸ್ಕರು ಬಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಪತ್ರ ಸಲ್ಲಿಸಿ ವಿನಂತಿ ಮಾಡಿದ್ವಿ. ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ಜಿಲ್ಲೆಗೆ ಆ ರೀತಿಯಾದಂಥ ಪ್ರಮೋದ್ ಮುತಾಲಿಕ್ನವ್ರಿಗೂ ತುಮಕೂರು ಜಿಲ್ಲೆ ಅನ್ಕನ್ಸರ್ನ್, ಇಲ್ಲೇನು ಇಶ್ಯೂ ಇಲ್ಲ, ನ್ಯಾಯಾಲಯದಲ್ಲಿದೆ. ನಗರದ ಶಾಸಕರಿಗೆ ನಿಮಗೆ ರಾಜಕೀಯದ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ ನೀವು ಫೈಟ್ ಮಾಡ್ಕೊಳ್ಳಿ, ಅದಕ್ಕೆ ಒಂದು ಶಾಂತಿಯುತ ಸಮಾಜದಲ್ಲಿ ಕದಡೋ ಕೆಲಸ ಮಾಡಬೇಡಿ.
ಮತ್ತು ನೀವು ಇದರಿಂದ ಯಾರ್ಯಾರು ಇದ್ದಾರೆ ನಮಗೂ ಮಾಹಿತಿ ಗೊತ್ತಿದೆ. ಸುಮ್ಮನಿದ್ದೀವಿ ಇಂದಡಿಕೆ ದೌರ್ಬಲ್ಯ ಅಂದ್ಕೋಬೇಡಿ, ಶಾಂತಿಯುತವಾಗಿರಬೇಕು ಅಂತ ಇದ್ದೀವಿ. ಇದೇ ರೀತಿ ಚಟುವಟಿಕೆಗಳು ಮುಂದೋದರೆ ತಾವು ಏನೇನು ಮಾಡ್ತಿದ್ದೀರ ಸಮಾಜಘಾತುಕ ಶಕ್ತಿಗಳು, ಸಮಾಜಘಾತುಕ ಚಟುವಟಿಕೆಗಳನ್ನ, ಅದನ್ನು ನಾವು ಸಹ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಏನು ಮುಸ್ಲಿಂ ಬಾಂಧವರು ಒಬ್ಬಂಟಿಗಳಲ್ಲ, ಅವರೆಲ್ಲ ನಮ್ಮ ಸಹೋದರರು, ನಮ್ಮ ಜೊತೆಲೇ ಜೀವಿಸ್ತಿದ್ದಾರೆ, ಇಲ್ಲೇ ಹುಟ್ಟಿದ್ದಾರೆ, ಇಲ್ಲೇ ಜೀವಿಸ್ತಿದ್ದಾರೆ. ಅವರು ಈ ನಗರದ ಪ್ರಜೆಗಳು, ಈ ನಗರದ ಆಗು ಹೋಗುಗಳೆಲ್ಲ ಅವ್ರದ್ದು ಸಮಾನ ಪಾತ್ರ ಹಕ್ಕಿದೆ. ಯಾರೂ ಸಹ ನಿಮಗೆ ಸಹಕಾರ ಕೊಡಲ್ಲ. ಹಾಗಾಗಿ ನೀವು ಒಬ್ಬಂಟಿಯಾಗಿ ಮುಂದಿನ ದಿವಸದಲ್ಲಿ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಆ ದಿನಗಳು ದೂರವಿಲ್ಲ, ಆ ದಿನಗಳು ಹತ್ರದಲ್ಲೇ ಬರ್ತವೆ. ಅವತ್ತು ಸಹ ನಿಮ್ಮ ನೆರವಿಗೆ ನಾವು ಇರ್ತೀವಿ. ಇನ್ನು ಪಶ್ಚಾತ್ತಾಪ ಪಡೋ ದಿನ ದೂರ ಇಲ್ಲ. ಮತ್ತು ಈ ಥರ ಚಟುವಟಿಕೆ ಮಾಡಬೇಡಿ, ಲೇಬಲ್ ಚೇಂಜ್ ಮಾಡ್ಕೋಬೇಡ. ನಿಮ್ಮದೆಲ್ಲ ಯಾರ್ಯಾರು ಅನ್ನೋದು ಗೊತ್ತಿದೆ, ಯಾವ ಸಂಘಟನೆ ಕೆಲಸ ಮಾಡ್ತಿದ್ರಿ ಅಂತ. ಹಿಂದೂ ಪರ ಸಂಘಟನೆ ಒಕ್ಕೂಟ ಅಂತ ಯಾವತ್ತು ಉದ್ಭವ ಆತ ಸಂಘಟನೆ? ನೇರವಾಗಿ ಬನ್ನಿ, ಬಜರಂಗ ದಳದ ಹೆಸರಲ್ಲೇ ಬನ್ನಿ, ವಿಶ್ವ ಹಿಂದೂ ಪರಿಷತ್ ಹೆಸರಲ್ಲೇ ಬನ್ನಿ, ನೀವು ಯಾವ ಸಂಘಟನೆ ಅದ್ರ ಹೆಸರಲ್ಲೇ ಬಂದು ಮಾಡಿ. ಪ್ರಮೋದ್ ಮುತಾಲಿಕ್ಕು ಈ ಇನ್ಸಿಡೆಂಟ್ಗೆ ಏನು ಸಂಬಂಧ? ನೀವೆಲ್ಲ ಇದೇನು ಅನ್ನೋದೇ ಅರ್ಥ ಆಗ್ತಿಲ್ಲಪ್ಪ. ಹಾಗೆ ಸುಮ್ಮನಿದ್ದೀವಿ ಇಂದಕ್ಕೆ ದೌರ್ಬಲ್ಯ ಅಂದ್ಕೋಬೇಡಿ. ನಿಮ್ಮನ್ನೆಲ್ಲ ಇಗ್ನೋರ್ ಮಾಡಬೇಕು ಅಂತ ಇದ್ದು, ಇಷ್ಟೊಂದು ಮಹತ್ವ ಕೊಡಬಾರ್ದು ನಿಮಗೆಲ್ಲ ಅಂತ ಇದ್ದು, ಆದರೆ ನಿಮ್ಮಂಥ ಶಕ್ತಿಗಳು ಹೊಸ ಯುವಕರಲ್ಲಿ ಕೋಮು ಪ್ರಚೋದನೆ ತಪ್ಪುದಾರಿ ಇಳಿಸ್ಬಾರ್ದು, ಕೋಮು ವಿಚಾರಗಳನ್ನ ತುಂಬಬಾರ್ದು ಅನ್ನೋದಕ್ಕೆ ಎಚ್ಚರಿಕೆ ಕೊಡೋಕ್ಕೆ ಬಂದಿದ್ದೀವಿ. ಇದು ಸ್ಯಾಂಪಲ್ಲಾಗಿ ಕೊಟ್ಟಿದ್ದೀವಿ. ನೀನು ನೋಡಿ ನಿಮ್ಮನ್ನ ಚಲನವಲನ ಮುಂದಿನ ಪ್ರತಿಕ್ರಿಯೆ ನೋಡ್ಕೊಂಡು ಮುಂದಿನ ದಿವಸದಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ತೆಗೆದುಕೊತೀವಿ. ಇದ್ರ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಕಾನೂನು ರೀತಿಯ ಅಂತ ನಮ್ಮದು ಆಗ್ರಹ ಇದೆ.
ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಹೋರಾಟಗಾರರು ಹಿಂದೂವಾದಿ ಪರ ಸಂಘಟನೆಗಳ ವಿರುದ್ಧ ಸ್ವಯಂ ಪ್ರೇರಿತ ಮೊಕದ್ದಮೆ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ದಲ್ಲಿ ಸೌಹಾರ್ದತೆಗೆ ಒಂದು ಹೆಸರು. ಇಲ್ಲೆಲ್ಲ ಜಾತಿ ಎಲ್ಲ ಧರ್ಮದವರು ಅನ್ಯೋನ್ಯವಾಗಿದ್ದೀವಿ, ಪ್ರೀತಿ ಸಹಬಾಳ್ವೆ ಇದೆ. ನೀವು ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ಅದಕ್ಕೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ, ಅದನ್ನಿಟ್ಕೊಂಡು ಎಳೆದು ಮಧ್ಯ ಮಧ್ಯೆ ಕೋಮು ಪ್ರಚೋದನ ಹೇಳಿಕೆಗಳನ್ನ ನೀಡಬಾರ್ದು. ಯಾರು ಇದನ್ನು ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಂತ ನಾವು SP ಅವ್ರನ್ನ ಒತ್ತಾಯಿಸ್ಲಿಕ್ಕೆ ಇಲ್ಲಿ ತುಮಕೂರು ಜಿಲ್ಲೆಯ ಪ್ರಗತಿಪರರ ಒಕ್ಕೂಟ ನಾವೆಲ್ಲ ಬಂದು ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಯಾವುದೇ ಕಾರಣಕ್ಕೂ ಅದೊಂದು ಯಾವ್ದು ಲ್ಯಾಂಡ್ ಇದೆ ಅದು ನಿಮ್ಮ ಮತ್ತು ಯಾರು ಸರ್ಕಾರದ ಮಧ್ಯೆ ನಡ್ತಕ್ಕಂಥದ್ದು, ಅದ್ರ ಮಧ್ಯೆ ಬೇರೆ ಇವ್ರನ್ನ ತಂದು ಅನಗತ್ಯವಾಗಿ ಕೋಮು ಪ್ರಚೋದನೆ ಮಾಡಬಾರ್ದು. ಈ ಜಿಲ್ಲೆಯಲ್ಲಿ ಆ ಥರದ ಇಲ್ಲಿವರೆಗೂ ಯಾವುದು ಆಗದಂಗೆ ನೋಡ್ಕೊಂಡಿದ್ದೀವಿ. ನಮ್ಮದೆಲ್ಲ ಸೌಹಾರ್ದತೆ, ಎಲ್ಲ ಧರ್ಮ ಎಲ್ಲ ಜಾತಿಯವರು ಸಹಬಾಳ್ವೆಯಿಂದ ಬದುಕ್ತಾ ಇದ್ವಿ. ನೀವು ಎಲ್ಲಿಂದೆಲ್ಲ ಬಂದು ಇಲ್ಲಿ ವಿಷ ಬೀಜ ಬಿತ್ತಬಾರ್ದು. ಇದು ಈ ತುಮಕೂರು ಹಾಗೆ ಉಳ್ಕೊಳ್ಬೇಕು. ಇಲ್ಲಿ ಮಾನವ ಪ್ರೀತಿನೇ ದೊಡ್ಡದು. ನೀವೆಲ್ಲ ನಿಮ್ಮ ನಿಮ್ಮ ತೆವಲಿಗೆ ನಿಮ್ಮ ನಿಮ್ಮ ತೀಟೆಗೆ ಬಂದು ಇಲ್ಲಿ ಏನು ಮಾಡಬಾರ್ದಂತ ನಾವು ಅವ್ರನ್ನೂ ಒತ್ತಾಯಿಸ್ತಾ ಇದ್ದೀವಿ. ಆ ಥರದ ಕ್ರಮಗಳಾದರೆ SP ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕಂತ ನಾವೆಲ್ಲರೂ ಒಕ್ಕೂರ್ಲಿ ನಮ್ಮ ಮನವಿಯನ್ನು ಇವತ್ತು ಕೊಟ್ಟಿದ್ದೀವಿ.